ಹಾಯ್ ಫ್ರೆಂಡ್ಸ್, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ವ್ಯಕ್ತಿಗಳು ಹೆಂಗಿರ್ತಾರೆ ಅಂತ ತಿಳ್ಕೋಬೇಕು ಅಲ್ವಾ? ಏಕೆಂದರೆ ಒಬ್ಬ ವ್ಯಕ್ತಿ ಸಿಟಿಯಿಂದ ಅವ್ರ ಚಿಕ್ಕಪ್ಪನ ಮನೆಗೆ ಹೋಗಿದ್ದ. ಆ ಚಿಕ್ಕಪ್ಪನ ಮನೇಲಿ ಸ್ವಲ್ಪ ದಿವಸ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದ. ಅವನು ಬೇಜಾರಾಗ್ತಿತ್ತು. ಅಲ್ಲಿ ಅಕ್ಕಪಕ್ಕ ಮಕ್ಕಳಿದ್ರು. ಆ ಮಕ್ಕಳಿಗೆ ಟ್ಯೂಷನ್ ಮಾಡ್ತಿದ್ದ. ಟ್ಯೂಷನ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಅವನಲ್ಲಿದ್ದಂಥ ಜ್ಞಾನನ ಆ ಮಕ್ಕಳಿಗೆ ಹೇಗೆ ಉಪಯೋಗ ಆಗಬೇಕು ಹಾಗೆ ಉಪಯೋಗ ಮಾಡ್ಕೋತಿದ್ದ. ಅವರು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಇರ್ಬೋದು, ಈಗ ಗೊತ್ತಿಲ್ಲ. ಅವ್ರಿಗೆ ಟ್ಯೂಷನ್ನು ಯಾರ್ಯಾರಿಗೆ ಮಾಡ್ತಿದ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಟ್ಯೂಷನ್ ಮಾಡಿ ಅವ್ರಿಗೆ ಒಳ್ಳೆ ವಿದ್ಯೆ ಕೊಡ್ತಿದ್ದ. ಆ ಸ್ಕೂಲ್ನಲ್ಲೂ ಕೂಡ ಆ ವ್ಯಕ್ತಿ ಯಾರು ಇಷ್ಟು ಚೆನ್ನಾಗಿ ಟ್ಯೂಷನ್ ಮಾಡ್ತಾರೆ, ತುಂಬ ಆ ಟ್ಯೂಸ್ ಟ್ಯೂಷನ್ಗೆ ಹೋಗ್ತಿರುವಂಥ ಹುಡುಗರು ತುಂಬ ಇಂಪ್ರೂವ್ಮೆಂಟ್ ಕಾಣ್ತಿದ್ದಾರೆ, ಅವ್ರನ್ನ ನಮ್ಮ ಸ್ಕೂಲ್ಗೆ ಟೀಚರಾಗಿ ಪೋಸ್ಟಿಂಗ್ ಆದರೂ ಮಾಡ್ಕೊಳ್ಳೋಣ ಅನ್ನೋ ಪರಿಸ್ಥಿತಿಗೆ ಬಂದಿದ್ರು. ಅಷ್ಟು ಚೆನ್ನಾಗಿ ಟ್ಯೂಷನ್ ಮಾಡ್ತಿದ್ದಂತೆ. ಆದರೆ ಆ ವ್ಯಕ್ತಿಯ ಊರಲ್ಲಿ ಕೆಟ್ಟವರು ಹುಡುಗ ಒಳ್ಳೆಯವರು ಎಲ್ಲರನ್ನೂ ಗಮನಿಸ್ತಿದ್ದ. ಹಾಗೆ ಆ ಹುಡುಗ ಒಂದೇನೋ ಸಾಧನೆ ಮಾಡಿದ್ನಂತೆ. ಏನದು, ಈ ಮನಸ್ಸನ್ನು ಓದ್ತಾರೆ ನೋಡಿ ಮುಖ ನೋಡಿಬಿಟ್ಟು, ಆ ಥರದ್ದೇನೋ ಸಾಧನೆ ಮಾಡಿದ್ನಂತೆ. ಆ ಸಾಧನೆ ಮಾಡಿರ್ತಕ್ಕಂಥ ಹುಡುಗನ ಆ ಟ್ಯೂಷನ್ಗೆ ಬರ್ತಿತ್ತ ಬರ್ತಾ ಇದ್ದ ಒಂದು ಹುಡುಗಿ ತಂದೆ ಈ ಮುಜುಗರ ಪಡೋಕೆ ಶುರು ಮಾಡ್ದ. ಆ ಹುಡುಗಿ ದಿನ ಪ್ರತಿದಿನವೂ ಬರ್ತಾಯಿತ್ತು, ಟ್ಯೂಷನ್ ಮಾಡ್ತಾಯಿತ್ತು. ಇಲ್ಲಿ ಟ್ಯೂಷನಲ್ಲಿ ನಡೆಯೋದನ್ನೆಲ್ಲ ಅವ್ರ ತಂದೆಗೆ ತಗೊಂಡೋಗಿ ಹೇಳ್ತಾ ಇತ್ತು. ಅವ್ರ ತಂದೆ ವ್ಯಾಪಾರ ಮಾಡ್ತಿದ್ದ, ಅಂಗಡಿ ಇಟ್ಟಿದ್ದ ಅನ್ಸುತ್ತೆ, ಏನು ಅಂಗಡಿನೋ ಏನೋ. ಬಟ್ ಸಾಲ ಕೊಡ್ತಿದ್ದ ಎಲ್ಲರಿಗೂ. ಬಟ್ ಯಾರಿಗೆ ಏನು ಮೋಸ ಮಾಡ್ತಿದ್ನೋ ಗೊತ್ತಿಲ್ಲ, ಒಳೊಳಗೆ ಏನು ಕೆಲಸ ಮಾಡ್ತಿದ್ರೋ ಗೊತ್ತಿಲ್ಲ. ಆದರೆ ಈ ಹುಡುಗ ಆ ವ್ಯಕ್ತಿಯ ಒಂದು ದಿವಸ ನೋಡಿ ವ್ಯಕ್ತಿಯ ಜೀವನದ ಭವಿಷ್ಯನೆಲ್ಲ ತಿಳ್ಕೊಬಿಟ್ಟ, ಮೈಂಡ್ ರೀಡಿಂಗ್ ಮಾಡಿಬಿಟ್ಟ. ಹಾಗೆ ಆ ಬರ್ತಿದ್ದ ಆ ಮಕ್ಕಳಿಗೆ, ಆ ಆ ವ್ಯಕ್ತಿಯ ಮಕ್ಕಳು ಬರ್ತಿದ್ವಲ್ಲ, ಮಕ್ಕಳಿಗೆ ನಿಮ್ಮ ತಂದೆ ಹೀಗೆ ಅಂತ ಹೇಳೋಕೆ ಮೊದಲೇ ನೀವುಗಳು ಹೀಗೆ ಪ್ರತಿಯೊಬ್ಬ ಮಕ್ಕಳು ನೀವು ಹೀಗಿದ್ದೀರಾ ಅಂತ ಹೇಳ್ಬಿಟ್ಟ. ಸ್ವಲ್ಪ ಭಯ ಆತಂಕ ಶುರುವಾದ ಆ ಮಕ್ಕಳಿಗೆ. ಹಾಗೆ ಆ ಹುಡುಗಿ ಹೋಗಿ ಆ ಹುಡುಗ ಮಕ್ಕಳು ಮೂರು ಜನ ಇದ್ದರು. ಆ ಮೂರು ಜನ ಮಕ್ಕಳು ಹೋಗಿ ಅವ್ರ ತಂದೆಗೆ ಹೇಳ್ತಾರೆ, ಆ ಅಣ್ಣ ನೋಡಿದ್ರೆ ಹೀಗೆಲ್ಲ ಹೇಳ್ತಾರೆ, ನಮ್ಮ ಮುಖ ನೋಡಿದ್ರೆ ಅದು ಹೇಗೆ ಸಾಧ್ಯ ಅಪ್ಪ ಅಂತ. ಆ ವ್ಯಕ್ತಿಗೆ ಭಯ ಆಗ್ಬಿಡುತ್ತೆ, ಚಿಂತೆ ಉಟ್ಕೊಳ್ಳುತ್ತೆ. ನಾನು ಮುಖ ತೋರಿಸಿದ್ರೆ ನನ್ನ ಬಗ್ಗೆನೇ ಹೇಳ್ಬಿಡ್ತಾನೆ ಅಂತ ಅನ್ಕೋತಾನೆ. ಊರಲ್ಲೆಲ್ಲ ಸುಮಾರು ಜನಕ್ಕೆ ಫೇಸ್ ನೋಡಿ ಫೇಸ್ ರೀಡಿಂಗ್ ಮಾಡಿ ಹೇಳ್ಬಿಡ್ತಾನೆ, ಈ ವ್ಯಕ್ತಿಯಲ್ಲಿ ಏನೋ ವಿಶೇಷತೆ ಇದೆ, ಸತ್ಯನೇ ಹೇಳ್ತಾನಲ್ಲ ಅಂತ ಕೆಲವ್ರು ನಂಬ್ಕೊಂಡ್ರೆ, ಕೆಲವ್ರು ಏನೋ ಸುಮ್ಮ ಸುಮ್ಮನೆ ಅಂತಾನೆ ತಮಾಷೆ ಮಾಡ್ತಿರ್ತಾರೆ. ಆದರೆ ನೂರರಲ್ಲಿ ತೊಂಬತ್ತು ಪರ್ಸೆಂಟು ಅವನು ಹೇಳಿದ್ದೆಲ್ಲ ನಿಜ ಆಗಿರುತ್ತೆ. ಸ್ವಲ್ಪ ಜನಕ್ಕೆ ನಂಬಿಕೆ ಬಂದಿರುತ್ತೆ.
ಆ ವ್ಯಕ್ತಿ ಆ ಜನಗಳ ನಂಬಿಕೆ ಗಳಿಸ್ತಾನೆ. ಇನ್ನೇನೋ ರಜಾ ಮುಗೀತು, ಹೊರಡಬೇಕು ಅನ್ನೋ ಟೈಮ್ಗಳ ಹತ್ರ ಬರ್ತಾಯಿತ್ತು. ಆದರೆ ಈ ಮೂರು ಜನ ಮಕ್ಕಳಿದ್ದಾರಲ್ಲ, ಅವ್ರ ತಂದೆ ಇದ್ದಾನಲ್ಲ, ತಂದೆಗೆ ಇನ್ನೊಂದು ದಿವಸ ಹೋಗಿ, ಅಪ್ಪ ನಾನು ಇದನ್ನು ತಿನ್ಕೊಂಡು ಹೋಗಿದ್ದೆ ಅದನ್ನೇ ಹೇಳ್ಬಿಟ್ರು ಹೇಗೆ ಸಾಧ್ಯ ಅಂತ ಅಂತಾರೆ. ಆ ವ್ಯಕ್ತಿ ಆ ಮಕ್ಕಳಿಗೆ ಏನು ಹೇಳಬೇಕು? ಒಳ್ಳೆ ಜ್ಞಾನಿ ಇರಬೇಕು, ಇನ್ನೂ ಉನ್ನತ ಶಿಕ್ಷಣ ಕೊಡ್ತಾನೆ, ಹಾಗೆ ಮುಂದುವರಿರಿ ಅಂತ ಹೇಳ್ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಒಳ್ಳೆ ಮನಸ್ಸು ಅಂತ ಖುಷಿ ಆಗ್ತಿತ್ತು. ಆದರೆ ಆ ವ್ಯಕ್ತಿ ಹೋಗ್ಬಿಟ್ಟು ಆ ಮಕ್ಕಳಿಗೆ ಅವನು ಮಾಟ ಮಂತ್ರ ಕಲ್ತವನೇ, ಮೋಡಿ ಮಾಡ್ತಾನೆ ಅಂತ ಮಕ್ಕಳಿಗೆ ಹೇಳ್ಕೊಟ್ಬಿಟ್ಟವನೆ. ಆ ಮಕ್ಕಳು ಬಂದು ಆ ಹುಡುಗನ ಕೇಳವೆ, ಅಣ್ಣ ನೀನು ನಿಜವಾಗ್ಲೂ ಸರಿ ಇದೆಯಾ ಅಂತ ಅಂದವೆ. ಅದಕ್ಕೆ ಮೊದಲೇ ಈ ಹುಡುಗನೇ, ನಿಮ್ಮ ತಂದೆ ಮಾಟ ಮಂತ್ರ ಮಾಡೋನು ಹಾಗೆ ಹೀಗೆ ಅಂತ ಹೇಳ್ಕೊಟ್ರಲ್ವಾ ಅಂತ ಅಂದ್ಬಿಟ್ಟವನೆ. ಆ ಮಕ್ಳಿಗೆ ಶಾಕ್ ಆಗ್ಬಿಟ್ಟವೆ. ಇನ್ಮೇಲೆ ಟ್ಯೂಷನ್ಗೆ ಬರೋದೇ ಬೇಡ ನೀವು, ನಿಮ್ಮ ತಂದೆ ನೀಚ ಕೃತ್ಯ ಮುಂದೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾನೆ. ಆದರೆ ಹಿಂದಿನ ವಿಚಾರ ಏನಿತ್ತು ಅಂದರೆ, ಆ ವ್ಯಕ್ತಿ ಕಳ್ಳ ಸಾಗಾಣಿಕೆ ಅಂದರೆ ಎಲ್ಲರಿಗೂ ಗೊತ್ತಿಲ್ಲದೆ ಎಣ್ಣೆ ಮಾರುವುದು, ಏನೋ ಮಾಡಿಸುವಂಥದ್ದು, ಜನಗಳ ಮೋಡಿ ಮಾಡೋದು, ಸಾಲ ಕೊಟ್ಟಿದ್ರೆ ಅವ್ರಿಗೆ ಸಾಲ ವಾಪಸ್ಸು ಬೇಗ ಕೊಡಬಾರ್ದು, ಬಡ್ಡಿ ದುಡ್ಡು ತಿನ್ನೋದು, ಇಂಥ ವಿಚಾರಗಳಲ್ಲಿ ಮುಂದಾಳತ್ವ ವಹಿಸಿರ್ತಾನೆ. ಆ ವ್ಯಕ್ತಿ ಮುಂದಾಳತ್ವ ವಹಿಸಿರೋದು ಎಲ್ಲ ವಿಚಾರ ಗೊತ್ತಾಗ್ಬಿಡುತ್ತೆ ಅಂತ ಈ ಟ್ಯೂಷನ್ ಮಾಡೋ ಹುಡುಗನಿಗೆ ಮಾಟಗಾರ ಅಂತ ಪಟ್ಟ ಕಟ್ಬಿಡ್ತಾನೆ. ಆದರೆ ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ತಿದ್ದಂಥ ಈ ಹುಡುಗ ಮನಸ್ಸಿಗೆ ನೋವಾಯಿತು. ಆಗೇನು ಮಾಡ್ದ, ರಜಾ ದಿನ ಮುಗಿಯೋ ಹತ್ರ ಬಂದಿತ್ತಲ್ವಾ, ನಿಧಾನವಾಗಿ ಎಲ್ಲ ಮಕ್ಕಳಿಗೂ ಸ್ಕೂಲ್ ಎಕ್ಸಾಮ್ ಬಂತು, ಎಲ್ಲ ಉತ್ತಮ ಅಂಕ ಪಡೆದ್ರು. ಎಲ್ಲರ ತಾಯಿ ತಂದೆ ನನ್ನ ಮಕ್ಕಳು ನಿನ್ನ ಚೆನ್ನಾಗಿ ಪಾಸ್ ಆದವು ಅಂತ ಖುಷಿ ಪಟ್ರು. ಒಂದು ಹುಡುಗ ಹತ್ತನೇ ಕ್ಲಾಸು ಪಾಸ್ ಆಗೋದಿಲ್ಲ ಅಂತ ಕೂಡ ಅವರ ಟೀಚರ್ಸು ತಾಯಿ ತಂದೆ ಹೇಳಿದರು. ಆ ಹುಡುಗನಿಗೆ ಎರಡು ತಿಂಗಳು ತಾಯಿ ತಂದೆ ಬಿಟ್ಟು ಆ ಜಾಗದಲ್ಲಿ ಕುಂತು ಅವನಿಗೆ ಟ್ಯೂಷನ್ ಮಾಡಿ ಇಂಗ್ಲೀಷು ಕನ್ನಡದ ಬಗ್ಗೆ ನಾಲೆಡ್ಜ್ ಕೊಟ್ಟು ಅವನು ಎಸ್ ಎಸ್ ಎಲ್ ಸಿ ಅರು ಐವತ್ತು ಪರ್ಸೆಂಟ್ ಐವತ್ತ್ಮೂರು ಪರ್ಸೆಂಟ್ ಬರುವಂತೆ ಪಾಸ್ ಮಾಡೋದಕ್ಕೆ ಸಾಧ್ಯ ಆಯಿತು. ಅವ್ರ ಸ್ಕೂಲಲ್ಲೂ ಫೇಲ್ ಆಗ್ತಾನೆ ಅಂತ ಅಂದಿದ್ದಾಗ ಈ ಹುಡುಗ ಪಾಸ್ ಮಾಡಿಕೊಟ್ಟ, ಅಷ್ಟು ಜ್ಞಾನ ತುಂಬಿಸ್ತ. ಕೊನೆಗೂ ಆ ಹುಡುಗ ಕೂಡ ಇವನು ಸರಿ ಇಲ್ಲ, ಕೆಟ್ಟವನು ಇವನು ಅಂತ ತಿರುಗ್ಬಿಟ್ಟ. ಯಾಕೆ? ಆ ವ್ಯಕ್ತಿ ಅಪಹಾಸ್ಯ ಮಾಡಿದ್ನಲ್ಲ ಮಾಟಗಾರ ಅಂತ ಅವನ ಜೊತೆ ಸೇರಿಕೊಂಡು ಇವನು ಕೂಡ ತಪ್ಪಿತಸ್ಥ ಅಂತ ತಪ್ಪು ತಿಳ್ಕೊಂಡ್ರು. ಅದೇ ಕ್ಷಣ ಆ ಗ್ರಾಮವನ್ನೇ ಈ ಹುಡುಗ ಬಿಡುವಂತ ಆಯಿತು.
ಈ ಹುಡುಗ ಮುಗ್ಧತೆಯಿಂದ ಇದ್ದಂಥವನು ಒಂದು ಗ್ರಾಮದಲ್ಲಿ ಒಂದು ಗ್ರಾಮನ ಒಳಿತು ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಜ್ಞಾನ ತುಂಬಬೇಕು, ಸನ್ಮಾರ್ಗಕ್ಕೆ ತಗೊಂಡೋಗ್ಬೇಕು ಅಂದ್ಕೊಂಡು ಮುಗ್ಧ ಮನಸ್ಸಿನಿಂದ ಹೋದಂಥ ಹುಡುಗ ಕೊನೆಗೆ ಮಾಟಗಾರ, ಕೆಟ್ಟವನು, ಅವ ಹೀಗೆ ಅವರಿಂದ ಸುತ್ತಾನೆ ಇವರಿಂದ ಸುತ್ತಾನೆ ಅಂತ ಒಂದು ಕೆಟ್ಟ ಹೆಸರನ್ನು ತಕೊಂಡು ಆ ಗ್ರಾಮದಿಂದ ಹೊರ ಹೋಗುವಂಗಾಯಿತು. ಆ ಗ್ರಾಮನೇ ಒಡಿಸ್ಲಿಲ್ಲ, ಆದರೆ ಗ್ರಾಮದ ಜನಗಳನ್ನ ತಿದ್ದೋಕ್ಕಾಗ್ಲಿಲ್ವಲ್ಲ, ನಾನು ಒಳ್ಳೇದು ಮಾಡಿದ್ರು ಕೊನೆಗೆ ನನಗೆ ಕೆಟ್ಟದ್ದಾಗೋಯ್ತಲ್ಲ ಅನ್ನೋ ಆಲೋಚನೆ, ದುಃಖ ತುಂಬಿಕೊಂಡು ಕೊನೆಗೆ ತಾಯಿ ತಂದೆಗೆ ಹತ್ರ ಆಗಬೇಕಿತ್ತು. ತಾಯಿ ತಂದೆ ಬಿಟ್ಟು ಎರಡು ತಿಂಗಳಾಗಿತ್ತು. ಇಲ್ಲಿ ನೋಡ್ತಕ್ಕಂಥ ಮಕ್ಕಳಲ್ಲಿ ತಾಯಿ ತಂದೆಗಳು ಎಷ್ಟು ಪ್ರೀತಿಯಿಂದ ಇರ್ತವೆ ಅನ್ನೋದು ಇವನ್ ಗರ್ವಾಗಿ, ನಾನು ತಾಯಿ ತಂದೆ ಬಿಟ್ಟು ಈ ಮಕ್ಳಿಗೆ ಹೇಳ್ಕೊಡೋಕೆ ಹೋಗಿ ನಾನು ಕೆಟ್ಟವನಾದ್ನಲ್ಲ, ಛೇ, ದೇವತೆ ಅಂತ ತಾಯಿ ತಂದೆನ ದೂರ ಇಟ್ನಲ್ಲ, ಈ ಮಕ್ಳಿಗೋಸ್ಕರ ಸರಸ್ವತಿಗೋಸ್ಕರ ಅಪ್ಪ ಅಮ್ಮನ ದೂರ ಮಾಡುವಂಗಾಯ್ತಲ್ಲ ಅಂತ ಅವನು ಮನಸ್ತಾಪ ಮಾಡಿಕೊಂಡು ನೋವು ಮಾಡಿಕೊಂಡು ಆ ಚಿಕ್ಕಪ್ಪ ಚಿಕ್ಕಮ್ಮಂದಿರಿಗೆ ನಮಸ್ಕರಿಸಿ ಅವನು ಆ ಗ್ರಾಮ ಬಿಟ್ಟು ಮತ್ತೆ ಆ ತಾಯಿ ತಂದೆ ಸೇರಿಕೊಂಡು ಎರಡು ತಿಂಗಳು ದೂರ ಇದ್ದು ತಾಯಿ ತಂದೆ ಅಂದರೆ ಏನು ಅಂತ ಅವನು ದೂರದಲ್ಲಿ ತಿಳ್ಕೊಂಡು ಆ ಮಹತ್ವನ ಅರ್ಥಕೊಂಡು ಇನ್ನೆಂದಿಗೂ ತಾಯಿ ತಂದೆ ಬಿಟ್ಟು ಹೋಗ್ಬಾರ್ದು ಅನ್ನೋ ರೀತಿ ಬುದ್ಧಿ ಕಲ್ತ್ಕೊಂಡು ನಿರಂತರವಾಗಿ ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ಬಂದ್ಬಿಟ್ಟ. ಈಗ ನೀವೇನು ತಿಳ್ಕೊಂಡ್ರಿ ಫ್ರೆಂಡ್ಸ್, ನಾವು ಎಷ್ಟೇ ಒಳ್ಳೇದು ಮಾಡೋಕ್ಕೋದ್ರೂ ಈ ಜನ ನಮ್ಮ ಕೆಟ್ಟ ಬಿರುದನ್ನು ಕೊಟ್ಟೇ ಕೊಡ್ತಾರೆ. ಹಾಗಂತ ಬಿರುದು ಕೊಟ್ಟರು ಅಂತ ನಾವು ಕುಗ್ಗಬಾರ್ದು ಫ್ರೆಂಡ್ಸ್. ಆದಷ್ಟು ನಾವು ಮತ್ತೆ ಮೇಲೆದ್ದು ನಿಲ್ಲಬೇಕು, ಎದೆ ಉಬ್ಬಿಸಿ ನಿಲ್ಲಬೇಕು, ತಲೆ ಎತ್ತಿ ನಡಿಬೇಕು. ನಾವು ಯಾವ ತಪ್ಪು ಮಾಡಿಲ್ಲ ಅಂತ ಅವ್ರ ಮುಂದೆ ಪ್ರೂವ್ ಮಾಡೋದನ್ನು ನಾವು ಕಲ್ತ್ಕೋಬೇಕಾಗತ್ತೆ. ಅಂಥವ್ರಿಗೆ ಸೆಡ್ಡೊಡೆದು ನಿಲ್ಲಬೇಕು. ಈ ಕಲಿಗಾಲದಲ್ಲಿ ಅಂಥವ್ರನ್ನ ಮಟ್ಟ ಹಾಕಬೇಕು, ತುಳಿಬೇಕು, ಬುದ್ಧಿ ಕಲಿಸ್ಬೇಕು ಹೊರತು ನಾವು ಹಿಂಜರಿದು ಸೋತು ಸುಣ್ಣ ಆಗಬಾರ್ದು. ಯಾಕೆಂದರೆ ನಮ್ಮ ನಿಜವಾಗ್ಲೂ ಸೋತವರು ಅವರು ಅಂಥವರೇ ಅಂತ ನಮ್ಮ ಮೇಲೆ ಪಟ್ಟನ ಶಾಶ್ವತವಾಗಿ ಕಟ್ಟಿಬಿಡ್ತಾರೆ. ಅದರಿಂದ ನಿಮ್ಮ ಬುದ್ಧಿ ನಿಮ್ಮ ಕೈಲಿರಲಿ. ಸಮಾಜ ಏನೇ ಮಾಡಿದ್ರು, ಜನ ಏನಂದರೂ ನಿಮ್ಮತನವನ್ನು ಯಾರಿಗೋಸ್ಕರನೂ ನೀವು ಬಿಟ್ಕೊಡೋಕೆ ಹೋಗಬೇಡಿ. ಇದು ನಾನು ಹೇಳ್ತಕ್ಕಂಥ ಒಂದು ಪೂರಕವಾದ ಮಾತು, ನನ್ನ ಕೋರಿಕೆ. Thank you friends.